ಹಿಂದುತ್ವ ಶಕ್ತಿಗಳು ಈಗ ದೇಶದ ಮಿಲಿಟರಿ ಮೇಲೆ ಪ್ರಭಾವ ಬೀರಲು ಕೆಲಸ ಶುರು ಮಾಡಿವೆಯಾ? ನಿಷ್ಪಕ್ಷವಾಗಿರುವ ದೇಶದ ರಕ್ಷಣಾ ಪಡೆಗಳನ್ನು ರಾಜಕೀಕರಣಗೊಳಿಸುವ ಪ್ರಯತ್ನ ಈಗ ಜೋರಾಗಿ ನಡೀತಾ ಇದೆಯಾ? ಇಂತಹ ಪ್ರಯತ್ನಗಳನ್ನ ಈಗಲೇ ಚೂಟಿ ಹಾಕದೇ ಇದ್ರೆ ದೇಶದ ಸೇನೆಯನ್ನೇ ರಾಜಕೀಯಗೊಳಿಸಿಬಿಡುವ ಅಪಾಯ ಇದೆಯಾ? ಈ ಬಗ್ಗೆ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಡಾಕ್ಟರ್ ಪ್ರಕಾಶ್ ಮೆನನ್ ಅವರು ದಿ ಪ್ರಿಂಟ್ನಲ್ಲಿ ಬರೆದಿರುವ ಮಹತ್ವದ ಲೇಖನದ ಮುಖ್ಯಾಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಧಾರ್ಮಿಕ ಮತ್ತು ರಾಜಕೀಯ ವಿಚಾರಗಳಿಂದ ದೂರ ಇರಬೇಕಿದ್ದ ಸೇನೆಯಲ್ಲಿ ಹಿಂದುತ್ವದ ಅಮಲು ತುಂಬುವ ಕೆಲಸ ಬೇರೆ ಬೇರೆ ರೂಪದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಡೀತಾನೆ ಇದೆ. ಹಿಂದುತ್ವದ ಮೂಲಕ ಈ ದೇಶದ ಸೇನೆಯಲ್ಲಿನ ಯುವ ಮನಸ್ಸುಗಳ ಮೇಲೆ ವ್ಯತಿರಿಕ್ತ ಪ್ರಭಾವ ಬೀರುವ, ಸಶಸ್ತ್ರ ಪಡೆಗಳನ್ನು ರಾಜಕೀಯಗೊಳಿಸುವ ವ್ಯೂಹವೊಂದು ಕೆಲಸ ಮಾಡ್ತಿದೆಯಾ ಅನ್ನೋ ಅನುಮಾನ ಕಾಡುವಂತಾಗಿದೆ. ಇಂತಹ ಅನುಮಾನಕ್ಕೆ ಒಂದು ಉದಾಹರಣೆ ಅನ್ನುವಂತೆ ಡಿಫೆನ್ಸ್ ಸರ್ವಿಸಸ್ ಸ್ಟಾಫ್ ಕಾಲೇಜ್ ಅಂದ್ರೆ DSSC ಇತ್ತೀಚೆಗೆ ಒಂದು ವಿಚಾರ ಸಂಕಿರಣವನ್ನ ಆಯೋಜನೆ ಮಾಡಿತ್ತು. ಹಿಂದೂ ನಾಗರಿಕತೆಯ ಪರಂಪರೆಯೊಂದಿಗೆ ಹೊಂದಿಕೊಳ್ಳುವಂತೆ ಭಾರತದ ಪರಿಕಲ್ಪನೆಯ ಮರುಶೋಧನೆ ಆಗಬೇಕು ಅಂತ ಪ್ರತಿಪಾದಿಸುವ ವಿಷಯದ ಮೇಲಿನ ವಿಚಾರ ಸಂಕಿರಣ ಅದಾಗಿತ್ತು. ವಸಾಹತುಶಾಹಿ ಈ ದೇಶದ ಪ್ರಾಚೀನ ಪರಂಪರೆ ಕುರಿತ ಸತ್ಯವನ್ನ ವಿರೂಪಗೊಳಿಸಿದೆ ಮತ್ತು ನಿಗ್ರಹಿಸಿದೆ ಅಂತ ಬಿಂಬಿಸುವ ಉದ್ದೇಶ ಆ ವಿಚಾರ ಸಂಕಿರಣದ ಹಿಂದಿತ್ತು. ಪಾಶ್ಚಿಮಾತ್ಯ ದೃಷ್ಟಿಕೋನದಿಂದ ನೋಡ್ತಾ ಬರಲಾಗಿರೋದರ ಬದಲಿಗೆ ಭಾರತದ ಅಸ್ಮಿತೆಯನ್ನ ಮರುಶೋಧಿಸೋದು ಅನಿವಾರ್ಯ ಅಂತೆಲ್ಲ DSSC ಸರಣಿ ಟ್ವೀಟ್ಗಳಲ್ಲಿ ಪ್ರತಿಪಾದಿಸಲಾಗಿತ್ತು. ಸೇನೆ ಇಂತಹ ಧಾರ್ಮಿಕ ಮತ್ತು ರಾಜಕೀಕರಣಕ್ಕೆ ಒಳಗಾಗಬಹುದಾದ ವಿಚಾರದ ಕಡೆ ಹೊರಳೋದನ್ನ ತೋರಿಸ್ತಾ ಇದ್ದ ಆ ಟ್ವೀಟ್ಗಳು ಸಹಜವಾಗಿಯೇ ಅನೇಕ ವಿಚಾರವಂತರ ಆತಂಕಕ್ಕೆ ಕಾರಣವಾದವು. ಮಿಲಿಟರಿ ತರಬೇತಿ ಸಂಸ್ಥೆ ಇಂತಹ ಸುಳಿಗಳಲ್ಲಿ ಸಿಲ್ಕೊಳ್ತಿರೋ ಬಗ್ಗೆ ಅವರೆಲ್ಲ ಕಳವಳ ವ್ಯಕ್ತಪಡಿಸಿದ್ರು. ಸೇನೆ ಹೀಗೆ ಬಲಪಂಥೀಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಪ್ರತಿಪಾದನೆಗೆ ವೇದಿಕೆ ಒದಗಿಸ್ತಾ ಇರೋದು ಸುಮ್ಮನೆ ಕೇಳಿ ಮರೆತು ಬಿಡುವ ವಿಚಾರ ಆಗಿರಲಿಲ್ಲ. ಜಾತ್ಯತೀತ ಮನೋಧರ್ಮದೊಂದಿಗೆ ಇರಬೇಕಿದ್ದ ಸೇನೆ, ರಾಜಕೀಯ ಮತ್ತು ಧಾರ್ಮಿಕ ನಿರ್ಲಿಪ್ತತೆಯಿಂದ ಇರಬೇಕಾದ ಸೇನೆ ಹೀಗೆ ಹಿಂದುತ್ವ ಅಂತೆಲ್ಲ ಬೇಡದ ಸಂಗತಿಯೊಡನೆ ತಳಕು ಹಾಕೊಳ್ಳೋದು ಅಪಾಯಕಾರಿ ಅನ್ನೋದು ಅವರೆಲ್ಲರ ಚಡಪಡಿಕೆ ಆಗಿತ್ತು. DSSC ಅಂತಹ ಸಂಸ್ಥೆ ಭವಿಷ್ಯದ ಸೇನಾ ನಾಯಕರನ್ನ ಪ್ರಭಾವಿಸುವ ಸಂಸ್ಥೆ. DSSC ವಿಶೇಷವಾಗಿ ಎಲ್ಲಾ ಮೂರು ಸೇನಾ ವಿಭಾಗಗಳಿಗೆ ಮೇಜರ್ಗಳು ಮತ್ತು ಲೆಫ್ಟಿನೆಂಟ್ ಕರ್ನಲ್ಗಳ ಮಟ್ಟದಲ್ಲಿ ಅಧಿಕಾರಿಗಳನ್ನ ರೂಪಿಸುವ ಸಂಸ್ಥೆ. ಅಂತಲ್ಲಿ ಧರ್ಮ ಮತ್ತು ರಾಜಕೀಯದ ಗಾಳಿ ಸುಳಿಯತ್ತೆ ಅನ್ನೋದೇ ಅದು ತಪ್ಪು ದಾರಿಯಲ್ಲಿದೆ ಅನ್ನೋದರ ಸೂಚನೆ ಆಗುತ್ತೆ. ಭಾರತದ ಹಿಂದೂ ಪರಂಪರೆಯ ಸಿದ್ಧಾಂತಗಳ ಪ್ರಚಾರಕ್ಕೆ ತೊಡಗಿದ ಶಿಕ್ಷಣ ಸಂಸ್ಥೆ ಈಚಿನ ದಿನಗಳಲ್ಲಿ DSSC ಮಾತ್ರವೇ ಅಲ್ಲ. 2 ವರ್ಷಗಳ ಹಿಂದೆ ಪ್ರಮುಖ ಇಂಜಿನಿಯರಿಂಗ್ ಸಂಸ್ಥೆಯೊಂದರಲ್ಲೂ ಕೂಡ ಇಂಥದ್ದೇ ಕಾರ್ಯಕ್ರಮ ಆಯೋಜನೆ ಆಗಿದ್ದನ್ನ ಪರಿಣಿತರು ಗಮನಿಸಿದ್ದಾರೆ. ಶಿಕ್ಷಣ ಸಂಸ್ಥೆಯೊಳಗೆ ಅಂತಹ ಸಿದ್ಧಾಂತಗಳು ನುಸುಳುವಂತೆ ಮಾಡೋದರ ಹಿಂದೆ ರಾಜಕೀಯವಾಗಿ ದೀರ್ಘಕಾಲೀನ ಯೋಜನೆ ಇದೆ ಅನ್ನೋದು ಸ್ಪಷ್ಟ. ಹಿಂದೂ ಬಹುಸಂಖ್ಯಾತ ಕಲ್ಪನೆಯೇ ಸಿಂಧುವಾದದ್ದು ಮತ್ತು ಪ್ರಶ್ನಾತೀತ ಅಂತ ಬಿಂಬಿಸುವ ಉದ್ದೇಶ ಇದೆಲ್ಲದರ ಹಿಂದಿದೆ. ಆದರೆ ಇದು ಮಿಲಿಟರಿ ವೃತ್ತಿಪರತೆಯ ಮೇಲೆ ಬೀರಬಹುದಾದ ಅಪಾಯಕಾರಿ ಪರಿಣಾಮ ಎಂಥದ್ದು? ಮಿಲಿಟರಿಗೆ ಸಂಬಂಧಪಟ್ಟ ತರಬೇತಿ ಸಂಸ್ಥೆಗಳಲ್ಲಿ ಇಂತಹ ವಿಚಾರಗಳು ನುಸುಳೋದೇ ಹಲವಾರು ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಮೊದಲನೇದಾಗಿ, ಇಂತಹ ಸೈದ್ಧಾಂತಿಕ ಪ್ರತಿಪಾದನೆಗೆ ಮಿಲಿಟರಿ ವೇದಿಕೆಗಳು ಬಳಕೆಯಾಗಬೇಕಾ? ಎರಡನೆಯದಾಗಿ, ಈಗಾಗಲೇ ಯುದ್ಧದಲ್ಲಿ ತಾಂತ್ರಿಕ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳೋದ್ರಲ್ಲಿ ನಿರತವಾಗಿರುವ ಮಿಲಿಟರಿ ಸಂಸ್ಥೆಗಳ ಮೇಲೆ ರಾಜಕೀಯ ಸಿದ್ಧಾಂತಗಳ ಭಾರವನ್ನು ಹೊರಿಸಬೇಕಾ? ಮೂರನೇದಾಗಿ, ಇಂತಹ ರಾಜಕೀಕರಣ ಮಿಲಿಟರಿಯ ರಾಜಕೀಯ ಮುಕ್ತ ಸ್ವರೂಪಕ್ಕೆ ಧಕ್ಕೆ ತರೋದಿಲ್ವಾ? ಆಂತರಿಕ ಭದ್ರತೆಯೊಂದಿಗೆ ವ್ಯವಹಾರ ಮಾಡುವಾಗ ಸೇನಾ ನಾಯಕರ ಮೊದಲ ಆದ್ಯತೆ ರಾಜಕೀಯ ಅಲ್ವೇ ಅಲ್ಲ. ವೃತ್ತಿಪರತೆಯ ದೃಷ್ಟಿಯಿಂದ ರಾಜಕೀಯ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಳ್ಳೋದು ಪ್ರಯೋಜನಕಾರಿ ಆಗಬಹುದು. ಆದರೆ ರಾಜಕೀಯ ಯೋಚನೆಯೇ ಸೇನೆಯಲ್ಲಿ ಮುನ್ನೆಲೆಗೆ ಬಂದುಬಿಟ್ರೆ ಬಾಹ್ಯ ಶಕ್ತಿಗಳ ಎದುರು ರಾಷ್ಟ್ರ ರಕ್ಷಣೆಯ ಪ್ರಾಥಮಿಕ ಕರ್ತವ್ಯ ಹೊಂದಿರುವ ಸೇನೆಗೆ ಅದರಿಂದ ಉಪಯೋಗ ಆಗಲಾರದು. ಸೇನೆಯಲ್ಲಿ ವೃತ್ತಿಪರತೆ ಹೆಚ್ಚಬೇಕಿರುವಾಗ, ಬಾಹ್ಯಾಕಾಶ ಮತ್ತು ಸೈಬರ್ನಂತಹ ವಿಚಾರಗಳು ಮುಖ್ಯವಾಗ್ತಿರುವಾಗ ಈ ಬದಲಾವಣೆಗಳಿಗೆ ಅನುಗುಣವಾಗಿ ಪಠ್ಯಕ್ರಮವನ್ನು ಹೊಂದಿಸೋಕೆ ಮಿಲಿಟರಿ ಸಂಸ್ಥೆಗಳು ಬಹಳ ಸಮಯದಿಂದ ಕಷ್ಟಪಟ್ಟಿವೆ. ಅದಕ್ಕೆ ಹೆಚ್ಚಿನ ಸಮಯ ಮತ್ತು ಶ್ರಮ ಬೇಕಿರತ್ತೆ. ಹೀಗಿರುವಾಗ ಸೈದ್ಧಾಂತಿಕ ಹೊರೆಗೆ ಹೆಗಲು ಕೊಡೋದು ಮಿಲಿಟರಿಯ ವೃತ್ತಿಪರತೆಗೆ ಬೇಕಾಗಿರೋ ಸಂಗತಿ ಅಲ್ಲ. ಇಂತಹ ಸಿದ್ಧಾಂತಗಳ ನುಸುಳುವಿಕೆ ಬ್ರೈನ್ ವಾಶ್ ಮಾಡುವ ಪ್ರಯತ್ನಕ್ಕೆ ಸಮನಾಗಿರುತ್ತೆ. DSSCಯಲ್ಲಿ ನಡೆದ ವಿಚಾರ ಸಂಕಿರಣದಲ್ಲಿ ಅಂಥದ್ದೇ ರೀತಿ ಕಂಡು ಬಂದಿದೆ ಅನ್ನೋದರ ಬಗ್ಗೆ ಪರಿಣಿತರು ಗಮನ ಸೆಳೀತಾರೆ. ಈ ವಿಚಾರ ಸಂಕಿರಣದಲ್ಲಿ ಮಾತಾಡಿದವರೆಲ್ಲರೂ ಹಿಂದುತ್ವ ಸಿದ್ಧಾಂತವನ್ನ ಬೆಂಬಲಿಸಿದ್ರು. ಹಾಗಾಗಿ ಅಲ್ಲಿ ಸಮತೋಲನದ ಸಂಪೂರ್ಣ ಕೊರತೆ ಕಂಡಿತ್ತು. ಆತಂಕಕಾರಿ ಸಂಗತಿ ಅಂತಂದ್ರೆ, ಪುರಾತನ ಹಿಂದೂ ನಾಗರಿಕತೆಯ ಧಾರ್ಮಿಕ ಪರಂಪರೆಗೆ ಸರಿಹೊಂದುವಂತೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವ ಕಲ್ಪನೆಯನ್ನ ಸೇನೆಯಲ್ಲಿನ ಯುವ ಮನಸ್ಸುಗಳಲ್ಲಿ ತುಂಬುವ ಕೆಲಸ ನಡೆದಿದೆ ಅನ್ನೋದು. ಸೇನೆ ಯಾವತ್ತೂ ಸಂವಿಧಾನಕ್ಕೆ ನಿಷ್ಠವಾಗಿರುತ್ತೆ. ಸಂವಿಧಾನದ ತಿದ್ದುಪಡಿ ಏನಿದ್ರೂ ಕಾನೂನಾತ್ಮಕ ಮತ್ತು ಪ್ರಜಾಸತ್ತಾತ್ಮಕ ವಿಧಾನಗಳ ಮೂಲಕ ಆಗಬೇಕಾಗಿರೋದು. ಆದರೆ ಸೇನೆಯಲ್ಲಿ ಪಕ್ಷಪಾತದ ನಿರೂಪಣೆ ಇಂತಹ ವಿಚಾರ ಸಂಕಿರಣಗಳ ಮೂಲಕ ವ್ಯಕ್ತವಾಗ್ತಾ ಇದೆ. ಅದನ್ನ ವಿರೋಧ ಮಾಡಬೇಕು. ಯಾಕಂದ್ರೆ ಅದು ಭಾರತೀಯ ಮಿಲಿಟರಿಯ ರಾಜಕೀಕರಣಕ್ಕೆ ಆಸ್ಪದ ನೀಡುವ ಅಪಾಯ ಇದೆ. DSSC ವಿಚಾರ ಸಂಕಿರಣ ಮತ್ತು ಅದರ ನಡವಳಿಕೆಯನ್ನ ಸೇನೆಯ ಹಿರಿಯ ನಾಯಕತ್ವ ಪರಿಶೀಲನೆ ನಡೆಸಬೇಕಿದೆ. ಭವಿಷ್ಯದ ಮಿಲಿಟರಿ ನಾಯಕರ ಮನಸ್ಸಿನ ಮೇಲೆ ಅದರ ಪ್ರಭಾವ ಎಂಥದ್ದು, ಮಿಲಿಟರಿ ವೃತ್ತಿಪರತೆಗೆ ಅದು ಪೂರಕ ಆಗಿದೆಯಾ ಅನ್ನೋದನ್ನ ಚಿಂತಿಸಬೇಕಿದೆ. ವಿಶೇಷವಾಗಿ ಸೇನೆಯನ್ನ ಧರ್ಮ ಮತ್ತು ರಾಜಕೀಯದಿಂದ ಮುಕ್ತವಾಗಿಡೋದು ಅತ್ಯವಶ್ಯಕ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.